ಎಲ್ಲರಿಗೂ ನಮಸ್ತೆ. ಇವತ್ತಿನ ಚಿಕ್ಕ ಮಾಹಿತಿ ನೋಡ್ಕೊಂಬರೋಣ. ಗುರುಪೂರ್ಣಿಮೆಯಂದು ಈ 5 ಗಣಪತಿ ಮಂತ್ರಗಳನ್ನು ಪಠಿಸಿದರೆ ಸಂಕಷ್ಟಗಳೆಲ್ಲ ಮಾಯ. ಇಂದು ಗುರುಪೂರ್ಣಿಮೆಯಾದ ಶುಭ ದಿನ. ಈ ಬಾರಿ ಗುರುಪೂರ್ಣಿಮೆಯ ಬುಧವಾರ ಬಂದಿರುವುದರಿಂದ ಗಣಪತಿಯನ್ನು ಪೂಜಿಸುವುದು ಹೆಚ್ಚು ಪ್ರಯೋಜನಕಾರಿಯಾಗಿದೆ. ಗುರುಪೂರ್ಣಿಮೆಯಂದು ಗಣೇಶ ಪೂಜೆಯ ಪೂರ್ಣ ಫಲವನ್ನು ಪಡೆಯಲು ಯಾವ ಗಣಪತಿ ಮಂತ್ರವನ್ನು ಪಠಿಸಬೇಕು? ಈ ದಿನ ಗಣಪತಿಯನ್ನು ಹೀಗೆ ಪೂಜಿಸಿ. ಒಂದು, ಗಣಪತಿಯ ಪೂಜೆಯು ಎಲ್ಲ ಅಡೆತಡೆಗಳನ್ನು ನಿವಾರಿಸುತ್ತದೆ. ಗಣಪತಿಯನ್ನು ಪೂಜಿಸುವುದರಿಂದ ಎಲ್ಲ ರೀತಿಯ ಅಡೆತಡೆಗಳು ದೂರವಾಗುತ್ತದೆ ಎನ್ನುವ ನಂಬಿಕೆ ಇದೆ. ಅದಕ್ಕಾಗಿಯೇ ಗಣೇಶನನ್ನು ನಿರ್ವಿಘ್ನಹರ ಎಂದು ಕರೆಯಲಾಗುತ್ತದೆ. ಬುಧವಾರದಂದು ಭಗವಾನ್ ಗಣೇಶನನ್ನು ಪೂಜಿಸುವುದರಿಂದ ಆತನು ಬಹುಬೇಗ ಸಂತುಷ್ಟನಾಗುತ್ತಾನೆ. ಆದರೆ ಈ ದಿನ ಗಣಪತಿಯನ್ನು ವಿಧಿವಿಧಾನಗಳ ಪ್ರಕಾರ ಪೂಜಿಸಬೇಕೆಂಬುದನ್ನು ಗಮನದಲ್ಲಿಟ್ಟುಕೊಳ್ಳಿ. ಆಗ ಮಾತ್ರ ನಾವು ಪೂಜೆಯ ಸಂಪೂರ್ಣ ಫಲವನ್ನು ಪಡೆದುಕೊಳ್ಳಬಹುದು. ಇಂದು ಗಣಪತಿಯನ್ನು ಪೂಜಿಸಲು ಅತ್ಯಂತ ಮಂಗಳಕರ ಯೋಗವಿದೆ. ಎರಡನೆಯದಾಗಿ ಈ 5 ಗಣಪತಿ ಮಂತ್ರಗಳನ್ನು ಪಠಿಸಿ. ಒಂದನೇ ಮಂತ್ರ ಏಕದಂತಾಯ ವಿದ್ಮಹೆ ವಕ್ರತುಂಡಾಯ ಧೀಮಹಿ ತನ್ನೋ ಬುದ್ಧಿ ಪ್ರಚೋದಯಾತ್. ಎರಡನೇ ಮಂತ್ರ ಓಂ ನಮೋ ಗಣಪತಿಯೇ ಕುಬೇರ ಏಕಾದ್ರಿಕೋ ಪಟ್ ಸ್ವಾಹ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಂ ನಿರ್ವಿಘ್ನಂ ಕುರು ಮೇ ದೇವ ಶುಭಕಾರ್ಯೇಷು ಸರ್ವದಾ. ನಮಾಮಿ ದೇವಂ ಸಕಲಾರ್ಥದಂ ತಂ ಸುವರ್ಣವರ್ಣಂ ಭುಜಗೋಪವಿತಂ ಗಜಾನನಂ ಭಾಸ್ಕರ್ಮೇ ಕಂದಥಂ ಲಂಬೋದರಂ ವಾರಿಭಾವಸನಂ ಚ. ಏಕದಂತಂ ಮಹಾಕಾಯಂ ಲಂಬೋದರ ಗಜಾನನಂ ವಿಘ್ನನಾಶಕರಂ ದೇವಂ ಹರಂಭಂ ಪ್ರಣಮಾಮ್ಯಹಂ. ಬುಧವಾರ ನೀವು ಈ ಗಣೇಶ ಮಂತ್ರಗಳನ್ನು ಪಠಿಸುವುದರೊಂದಿಗೆ ದುರ್ವಾ ಹುಲ್ಲನ್ನು ಕೂಡ ಅರ್ಪಿಸಬೇಕು. ದುರ್ವಾ ಹುಲ್ಲನ್ನು ಅರ್ಪಿಸುವುದರಿಂದ ಗಣಪತಿಯು ಬಹುಬೇಗ ಪ್ರಸನ್ನನಾಗುತ್ತಾನೆ ಮತ್ತು ಭಕ್ತರ ಸಕಲ ಕಷ್ಟಗಳನ್ನು ದೂರವಾಗಿಸುತ್ತಾನೆ ಎನ್ನುವ ನಂಬಿಕೆ ಇದೆ. ಇದು ನಿಮ್ಮ ಹಣದ ಕೊರತೆಯನ್ನು ನೀಗಿಸುತ್ತದೆ ಮತ್ತು ಜ್ಞಾನಾಭಿವೃದ್ಧಿಗೆ ಸಹಕಾರಿಯಾಗಿದೆ.
ಮೂರನೆಯದಾಗಿ, ಗಣೇಶನನ್ನು ಪೂಜಿಸುವಾಗ ಈ ವಿಷಯವನ್ನು ನೆನಪಿನಲ್ಲಿಡಿ. ಗಣೇಶನ ಪೂಜೆಯಲ್ಲಿ ಕೆಲವು ವಿಷಯಗಳ ಬಗ್ಗೆ ವಿಶೇಷ ಕಾಳಜಿ ವಹಿಸಲಾಗುತ್ತದೆ. ಆರಾಧನೆಯ ಸಮಯದಲ್ಲಿ ಅಕ್ಷತೆಯನ್ನು ಪವಿತ್ರವೆಂದು ಪರಿಗಣಿಸಲಾಗುತ್ತದೆ. ಗಣಪತಿಗೆ ಅಕ್ಷತೆಯು ತುಂಬ ಪ್ರಿಯ. ಆದರೆ ಗಣೇಶನಿಗೆ ಒಣಗಿದ ಅಕ್ಷತೆಯನ್ನು ಅರ್ಪಿಸಬಾರದು. ಬುಧವಾರ ಗಣೇಶನಿಗೆ ಒದ್ದೆ ಇರುವ ಅಕ್ಷತೆಯನ್ನು ಅರ್ಪಿಸಬೇಕು. ಸ್ನೇಹಿತರೆ, ಇವತ್ತಿನ ಚಿಕ್ಕ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.